Hi friends, welcome to my channel. Friends, ಇದನ್ನು ನಾವು ತೊಂಡೆಕಾಯಿ ಪಲ್ಯ ಮಾಡೋಣ. ನೋಡಿ, ಇದು ತುಂಬ ಒಳ್ಳೆಯದು, ತಂಪು ಕೂಡ, ಬೇಸಿಗೆಗೆಲ್ಲ ಒಳ್ಳೆಯದು, ಒಳ್ಳೆಯ ಪಲ್ಯ. ಮತ್ತು ಇದರಲ್ಲಿ ಸಾಂಬಾರು ಕೂಡ ಮಾಡ್ತಾರೆ. ನಾನು ಅದಕ್ಕೆ ಟೊಮೆಟೊ, ಈರುಳ್ಳಿ, ಇದು ಸಾಲ್ಟು, ಆಯಲ್ಲು, ಸಾಸಿವೆ, ಕರಿಬೇವು ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ತೊಗೊಂಡಿದ್ದೀನಿ ನೋಡಿ. ಜೀರಿಗೆ ಎಲ್ಲ ತೊಗೊಂಡಿದ್ದೀನಿ. ಕಟ್ ಮಾಡಿ ಇಟ್ಟಿರೋ ತೊಂಡೆಕಾಯಿ ಕೂಡ ಇದೆ. ಇದು ತುಂಬ ದೇಹಕ್ಕೆ ತಂಪು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನೀವು ಕೂಡ ಇದನ್ನು ಮಾಡೋದು ಹೇಗೆ ಅಂತ ನಾನು ಹೇಳ್ತೀನಿ, ನೀವು ಕೂಡ ಮಾಡ್ಕೊಂಡು ತಿನ್ನಿ. ಎಲ್ಲ ಕೈ ಹೆಚ್ಚಿಟ್ಟಿದ್ದೀನಿ ಒಂದು ಅರ್ಧ ಕೆ ಜಿನ. ಈಗ ಬಾಣಲಿಗೆ ಆಯಿಲ್ ಹಾಕಿದ್ದೀನಿ, ಅದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿ. ಈಗ ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ, ಅಸಿಡಿಟಿ ಬರ್ದಂಗೆ ಇರಲಿ ಅಂತ. ಈಗ ಕಟ್ ಮಾಡಿಟ್ಟಿರೋ ಈರುಳ್ಳಿ, ಕಟ್ ಮಾಡಿಟ್ಟಿರೋದೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆ ಹಾಕ್ತಿದ್ದಂಗ್ಲೇ ಜೊತೆಗೆ ಟೊಮೆಟೊನೂ ಕೂಡ ಸೇರಿಸ್ಕೊಳ್ಳೋಣ. ತುಂಬ ಈಸಿ ಇದು. ನಾವು ಪಲ್ಯ ಮಾಡ್ಕೊಂಡು ಸೈಡ್ಗೆ ಅನ್ನದ ಜೊತೆ ತಿನ್ಬೋದು. ಮತ್ತು ಇಲ್ಲ ನಾವು ಪಲ್ಯನಾರು ಮಾಡೋದಕ್ಕೆ ಗೊಜ್ಜು ಸಾಗು ಮಾಡ್ಬೋದು, ಸಾಂಬಾರು ಕೂಡ ಮಾಡ್ಬೋದು. ಈಗ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಕಟ್ ಮಾಡಿಟ್ಟಿರೋ ನಾನು ತೊಂಡೆಕಾಯಿನೂ ಕೂಡ ಸೇರಿಸ್ತಾಯಿದ್ದೀನಿ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ ಫ್ರೆಂಡ್ಸ್. ತಾವು ಈ ರೀತಿ ನನಗೆ ಸಪೋರ್ಟ್ ಮಾಡಿದ್ರೇ ನನಗೆ ಒಳ್ಳೆಯದಾಗೋದು ನಮ್ಮ ಚಾನೆಲ್ಗೆ. ಇಲ್ಲಾಂದರೆ ನೀವು ಬಿಟ್ಟರೆ ಇನ್ಯಾರಿದ್ದಾರೆ ನೋಡೋದಕ್ಕೆ ಇದನ್ನು. ಇವಾಗ ನಾನು ಸಾಲ್ಟು ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಸ್ಟವ್ ಉರಿ ಮೀಡಿಯಮಾಗಿರಲಿ, ಸ್ವಲ್ಪ ಲೈಟಾಗಿ ಸ್ಮೆಲ್ಗೆ ಫ್ಲೇವರ್ ಬರಲಿ ಅಂತ ಫ್ಲೇವರ್ಗೋಸ್ಕರ ಗರಂ ಮಸಾಲೆ ಕೂಡ ಸ್ವಲ್ಪ ಬಿರಿಯಾನಿ ಪೌಡ್ರು ಮತ್ತು ಗರಂ ಮಸಾಲೆ ಕೂಡ ಸೇರಿಸ್ಕೊಳ್ಳೋಣ. ತುಂಬ ಜಾಸ್ತಿ ಅನ್ನೋದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ. ನೋಡಿ, ಇವಾಗ ಸ್ವಲ್ಪ ನಾವು ಎಷ್ಟು ಬೇಕಷ್ಟು ಲೈಟಾಗಿ ನೀರು ಹಾಕ್ಬಿಟ್ಟು ಅದನ್ನು ಮುಚ್ಚಿಬಿಟ್ರೆ ಸ್ವಲ್ಪ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈಗೆಲ್ಲ ಈ ರೀತಿ ಮಧ್ಯ ಮಧ್ಯದಲ್ಲಿ ಕೈ ಆಡಿಸಿ ಅದನ್ನು ತಿರುಗ್ತಾನೆ ಇರಿ. ಇದು ದೋಸೆ ಚಪಾತಿನಾದ್ರು ತಿನ್ಬೋದು, ಇಲ್ಲ ಸೈಡ್ಸ್ಗೆ ಅನ್ನದ ಜೊತೆ ರೈಸು ಮುದ್ದೆಗಾರು ತಿನ್ಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ ಮತ್ತು ತಂಪು ಕೂಡ ಒಳ್ಳೆಯದಿದು, ಒಳ್ಳೆ ಫೈಬರ್ ಅಂಶ ಕೂಡ ಹೊಂದಿದೆ. ಎಲ್ಲ ಬೆಂದಿದೆ, ಅದುವಾಗಿ ಎಲ್ಲ ಪೂರ್ತಿ ಬೆಂದಿದೆ. ಇವಾಗ ನಾನು ತಟ್ಟೆಗೆ ಮುದ್ದೆ ಹಾಕಿ ತರಕಾರಿ ಸಾಂಬಾರು ಮಾಡಿದ್ದೆ, ಅದನ್ನು ಹಾಕಿದ್ದೀನಿ. ಜೊತೆಗೆ ಇದನ್ನು ಕೂಡ ಸೈಡ್ಸಾಗಿ ಹಾಕ್ತಾಯಿದ್ದೀನಿ ನೋಡಿ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.